ಠೇಂಕರಿಸುತ್ತಿದ್ದ ಧನುಸ್ಸುಗಳಿಂದಲೂ ಉರಿಯುತ್ತಿದ್ದ ಅಸ್ತ್ರಗಳಿಂದಲೂ ಮತ್ತು ಕವಚಗಳ ಪ್ರಭೆಗಳಿಂದಲೂ ಯಾವುದೊಂದೂ ತಿಳಿಯುತ್ತಿರಲಿಲ್ಲ. ವಸುಧಾತಲದಲ್ಲಿ ಬೀಳುತ್ತಿದ್ದ ಶಿರಗಳು ತಾಳೆಯ ಮರದಿಂದ ಕೆಳಕ್ಕೆ ಬೀರುತ್ತಿದ್ದ ತಾಳಫಲಗಳಂತೆ ಶಬ್ದ ಮಾಡುತ್ತಿದ್ದವು. ಕೆಳಕ್ಕೆ ರಕ್ತಸಿಕ್ತ ಶಿರಗಳು ಬೀಳುತ್ತಿದ್ದವು. ಕೆಲವರ ಕಣ್ಣುಗಳು ಹೊರಬಂದು ಮತ್ತು ಗಾಯಗೊಂಡು ಶಿರಸ್ಸುಗಳು ಬೀಳುತ್ತಿದ್ದವು. ಧೃಷ್ಟದ್ಯುಮ್ನ, ಶಿಖಂಡಿ ಹಾಗೂ ಸಾತ್ಯಕಿ ಈ ಮೂವರ ಕೈಕೆಳಗೆ ಮೂರು ಗುಂಪುಗಳಾಗಿ ವಿಭಾಗಿಸಿಕೊಂಡರು. ನಕುಲ ಸಹದೇವರ ರಕ್ಷಣೆಯೊಂದಿಗೆ ಯುಧಿಷ್ಠಿರನು ಶಲ್ಯನ ಮೇಲೆ ಏರಿಹೋದನು. ಭೀಮನು ಕೃಪನನ್ನು, ಅರ್ಜುನನು ಕೃತವರ್ಮನನ್ನೂ ಎದುರಿಸಿದರು. ಘೋರವಾದ ಯುದ್ಧ ನಡೆಯಿತು. ಒಗ್ಗಟ್ಟಿನ ಹೋರಾಟದಲ್ಲಿ ಸೈನ್ಯನಾಶವು ರಭಸವಾಗಿಯೇ ನಡೆಯುತ್ತಿತ್ತು. ಶಲ್ಯನು ಯುಧಿಷ್ಠಿರನ ಮೇಲೆ ಗಮನವಿಟ್ಟು ಹೋರಾಡುತ್ತಿದ್ದನು. ಕ್ರಮೇಣ ಅವನ ಕೈ ಮೇಲಾಗುತ್ತಿತ್ತು. ಆಗ ಯುಧಿಷ್ಠಿರನ ಸಹಾಯಕ್ಕೆ ಭೀಮನು ಬಂದು ಗದೆಯ ಒಂದು ಆಘಾತದಿಂದ ಅವನ ಕುದುರೆಗಳನ್ನು ಕೊಂದನು. ಶಲ್ಯನು ರಥದಿಂದ ಕೆಳಕ್ಕೆ ಹಾರಿ ಗದಾಯುದ್ಧಕ್ಕೆ ಸಜ್ಜಾದನು. ದ್ವಂದ್ವವನ್ನು ಎಲ್ಲರೂ ನೋಡುತ್ತಾ ನಿಂತರು. ಕೊನೆಗೆ ಭೀಮನ ಹೊಡೆತದಿಂದ ಶಲ್ಯನು ಮೂರ್ಛೆ ಹೋಗಲು ಕೃಪನು ಅವನನ್ನು ರಥದಲ್ಲಿ ರಣರಂಗದಿಂದ ಹೊರಕ್ಕೆ ಕರೆದುಕೊಂಡು ಹೋದನು. ಯುದ್ಧ ಪುನಃ ಸಂಕುಲವಾಯಿತು. ಇತರ ದಿನಗಳ ಹಾಗೆ ಇಂದು ದ್ವಂದ್ವಗಳು ನಡೆಯಲಿಲ್ಲವೆಂಬುದೇ ವಿಶೇಷವಾಗಿದ್ದಿತು. ಎಲ್ಲರಿಗೂ ಯುದ್ಧವನ್ನು ಆದಷ್ಟು ಮುಗಿಸುವ ಆತುರ. ಮಧ್ಯಾಹ್ನವಾಗಿದ್ದಿತು. ಶಲ್ಯನು ಬೇರೊಂದು ರಥದಿಂದ ಬಂದು ವೀರಾವೇಶದಿಂದ ಯುದ್ಧವಾರಂಭಿಸಿದನು. ಅವನ ಪ್ರತಾಪವನ್ನು ನೋಡಿ ಕೌರವರಿಗೆ ತಾವೇ ಗೆಲ್ಲುವ ಭರವಸೆಯುಂಟಾಯಿತು. ಯುಧಿಷ್ಠಿರನು, ನಾನು ಶಲ್ಯನನ್ನು ಕೊಲ್ಲುವೆನೆಂಬುದು ಕೃಷ್ಣನ ಮಾತು ಸುಳ್ಳಾಗುವುದೇ? ಹಾಗಾಗಲು ಬಿಡಬಾರದು ಎಂದುಕೊಂಡು ಹಿಮ್ಮಡಿ ಕೋಪದಿಂದ ತನ್ನ ಮಾವನ ಮೇಲೆ ಏರಿಹೋದನು. ಸಾತ್ಯಕಿ, ಧೃಷ್ಟದ್ಯುಮ್ನರು ಯುಧಿಷ್ಠಿರನ ರಥಚಕ್ರಗಳನ್ನು ರಕ್ಷಿಸುತ್ತಿದ್ದರು. ಭೀಮಾರ್ಜುನರು ಹಿಂದಕ್ಕೂ ಮುಂದಕ್ಕೂ ಹೋರಾಡಿ ಬೆಂಬಲಿಸುತ್ತಿದ್ದರು. ಯುಧಿಷ್ಠಿರನಿಗೆ ಇನ್ನೇನು ಶಲ್ಯನು ಸತ್ತಂತೆ ಎನಿಸುವಂತಾಯಿತು. ಯುಧಿಷ್ಠಿರನು ತನ್ನ ಮನಸ್ಸನ್ನು ಗಟ್ಟಿ ಮಾಡಿಕೊಂಡು ಬಲವಾಗಿ ಹೋರಾಡಿದನು. 13 ವರ್ಷಗಳನ್ನು ವನವಾಸದಲ್ಲಿ, ಅಜ್ಞಾತವಾಸದಲ್ಲಿ ಕಳೆದಿದ್ದರೂ ಆತನಿಗೆ ದ್ರೋಣರು ಹೇಳಿಕೊಟ್ಟ ಧನುರ್ವಿದ್ಯೆ ಮರೆತಿರಲಿಲ್ಲ. ಕೌರವರೆಲ್ಲರೂ ಶಲ್ಯನನ್ನು, ಪಾಂಡವರೆಲ್ಲರೂ ಯುಧಿಷ್ಠಿರನನ್ನು ರಕ್ಷಿಸುತ್ತಿದ್ದರು. ಇಂದು ಯುಧಿಷ್ಠಿರನು ಬೇರೆಯೇ ವ್ಯಕ್ತಿಯಾಗಿ ಕಂಡನು. ಸಾಕ್ಷಾತ್ ಯಮಧರ್ಮರಾಜನೇ ಇಳಿದು ಬಂದಿರುವಂತೆ ಕಾಣುತ್ತಿದ್ದನು. 9 ಬಾಣಗಳಿಂದ ಶಲ್ಯನ ಸುವರ್ಣಮಯ ಕವಚವನ್ನು ಭೇದಿಸಿ ಪುನಃ 6 ಪೃಷ್ಠಗಳಿಂದ ಅವನ ವಜ್ರಸ್ಥಳಕ್ಕೆ ಹೊಡೆದನು.
ಶಲ್ಯನು ಮೂರ್ಛೆ ಹೋಗಿ ಚೇತರಿಸಿಕೊಂಡು ಮತ್ತೆ ಹಿಂತಿರುಗಿದನು. ಇದು ಮುಂದಿನ ಭಾಗದಲ್ಲಿ ಮುಂದುವರಿಯುವುದು.